ಹಚ್ಚ ಬ್ಯಾಡ ಹಚ್ಚ ಬ್ಯಾಡವ್ವ ಜೀತಕ್ಕ ನನ್ನನ್ನ, ಎಳೆ ಬಾಳಿ ಸುಳಿ ನಾನವ್ವ ಅವ್ವ, ಎಳೆ ಬಾಳಿ ಸುಳಿ ನಾನವ್ವ. ಹಚ್ಚ ಬ್ಯಾಡ ಹಚ್ಚ ಬ್ಯಾಡವ್ವ ಜೀತಕ್ಕ ನನ್ನನ್ನ, ಎಳೆ ಬಾಳಿ ಸುಳಿ ನಾನವ್ವ ಅವ್ವ, ಎಳೆ ಬಾಳಿ ಸುಳಿ ನಾನವ್ವ. ಬ್ಯಾಸಾಗಿ ಬಿರು ಬಿಸಿಲು ಕೆಂಡಾದ ಧೂಳವ್ವ, ಬ್ಯಾಸಾಗಿ ಬಿರು ಬಿಸಿಲು ಕೆಂಡಾದ ಧೂಳವ್ವ, ಹುಮಾಗಿ ಮುಖ ಕಂದಿ ಅಂಗಾಲು ಸುಡುತ್ತಾವ, ಹುಮಾಗಿ ಮುಖ ಕಂದಿ ಅಂಗಾಲು ಸುಡುತ್ತಾವ, ನೀರಿಲ್ಲ ನೆರಳಿಲ್ಲ ಕೇಳಲಿ ಯಾರನ್ನ. ಹಚ್ಚ ಬ್ಯಾಡ ಹಚ್ಚ ಬ್ಯಾಡವ್ವ ಜೀತಕ್ಕ ನನ್ನನ್ನ, ಎಳೆ ಬಾಳಿ ಸುಳಿ ನಾನವ್ವ ಅವ್ವ, ಎಳೆ ಬಾಳಿ ಸುಳಿ ನಾನವ್ವ. ಗಬ್ಬಾದ ಕಾಳು ಅಡವ್ಯಾಗ ಇತ್ತು, ಗಬ್ಬಾದ ಕಾಳು ಅಡವ್ಯಾಗ ಇತ್ತು, ಎಳೆಗರು ಏಳದೆ ಮಣ್ಣಾಗ ಮಲಗಿತ್ತು, ಎಳೆಗರು ಏಳದೆ ಮಣ್ಣಾಗ ಮಲಗಿತ್ತು, ಹೊರಲರದೆ ಹೊತ್ತುಕೊಂಡು ಮನೆ ತನಕ ತಂದು ಬಿಟ್ಟೆ, ಹೊರಲರದೆ ಹೊತ್ತುಕೊಂಡು ಮನೆ ತನಕ ತಂದು ಬಿಟ್ಟೆ, ಹೊತ್ತಾಯಿತ್ಯಾಕೆಂದು ಒದ್ದಾನೆ ಮನೆ ಒಡೆಯ. ಹಚ್ಚ ಬ್ಯಾಡ ಹಚ್ಚ ಬ್ಯಾಡವ್ವ ಜೀತಕ್ಕ ನನ್ನನ್ನ, ಎಳೆ ಬಾಳಿ ಸುಳಿ ನಾನವ್ವ ಅವ್ವ, ಎಳೆ ಬಾಳಿ ಸುಳಿ ನಾನವ್ವ.
ಗುಡ್ಡಾವ ಹತ್ತಲಾರೆ ಹಳ್ಳಾವ ಇಳಿಯಲಾರೆ, ಮುಳ್ಳಿನ ಹಾದ್ಯಾಗ ಕಳ್ಳಿಯ ಬೇಲ್ಯಾಗ. ಗುಡ್ಡಾವ ಹತ್ತಲಾರೆ ಹಳ್ಳಾವ ಇಳಿಯಲಾರೆ, ಮುಳ್ಳಿನ ಹಾದ್ಯಾಗ ಕಳ್ಳಿಯ ಬೇಲ್ಯಾಗ. ದನಗೋಳ ಬೆನ್ನ ಹಿಂದೆ ಅಲೆದಲೆದು ದಣಿಯಲಾರೆ, ದನಗೋಳ ಬೆನ್ನ ಹಿಂದೆ ಅಲೆದಲೆದು ದಣಿಯಲಾರೆ. ಹೊಟ್ಯಾಗ ಕೂಳಿಲ್ಲ ರಟ್ಯಾಗ ಕಸುವಿಲ್ಲ, ಅಡವೆಲ್ಲ ತಿರು ತಿರುಗಿ ಸೊರಗ್ಯು ನೀನಾನವ್ವ. ಹೊಟ್ಯಾಗ ಕೂಳಿಲ್ಲ ರಟ್ಯಾಗ ಕಸುವಿಲ್ಲ, ಅಡವೆಲ್ಲ ತಿರು ತಿರುಗಿ ಸೊರಗ್ಯು ನೀನಾನವ್ವ. ಈ ಸುಳಿದಾಡ ಬಾಳಿಯ ಬಿಡಬ್ಯಾಡ ಸಾಯಾಕ, ಸುಳಿದಾಡ ಬಾಳಿಯ ಬಿಡಬ್ಯಾಡ ಸಾಯಾಕ. ಹಚ್ಚ ಬಾನಿ ಹಚ್ಚ ಬಾರವ್ವ ಶಾಲೆಗೆ ನನ್ನನ್ನ, ಅಕ್ಷರಾವ ಕಲಿಯಬೇಕವ್ವ ಅವ್ವ. ಈ ಲೋಕಾನ ತಿಳಿಯಬೇಕವ್ವ, ಅಕ್ಷರಾವ ಬರೆಯಬೇಕವ್ವ ಅವ್ವ. ಈ ಲೋಕಾವ ತಿಳಿಯಬೇಕವ್ವ. ಹಚ್ಚ ಬಾನಿ ಹಚ್ಚ ಬಾರವ್ವ ಶಾಲೆಗೆ ನನ್ನನ್ನ, ಅಕ್ಷರಾವ ಕಲಿಯಬೇಕವ್ವ ಅವ್ವ. ಈ ಲೋಕಾವ ತಿಳಿಯಬೇಕವ್ವ ಅವ್ವ. ಈ ಲೋಕಾವ ತಿಳಿಯಬೇಕವ್ವ, ಅಕ್ಷರಾವ ಬರೆಯಬೇಕವ್ವ ಅವ್ವ. ಈ ಲೋಕಾವ ತಿಳಿಯಬೇಕವ್ವ ಅವ್ವ. ಈ ಲೋಕಾವ ತಿಳಿಯಬೇಕವ್ವ.